ಹೊಸ ಯುಗದ ಶಕ್ತಿಗಳು ಈಗಾಗಲೇ ಭೂಮಿಯ ಮೇಲೆ ಇವೆ, ಅವು ಬೇರೆಡೆಯಿಂದ ಬರುತ್ತಿಲ್ಲ. ರೈಲಿನಲ್ಲಿ ಪ್ರಯಾಣಿಸುವುದನ್ನು ಕಲ್ಪಿಸಿಕೊಳ್ಳಿ. ಇದ್ದಕ್ಕಿದ್ದಂತೆ ಕಬ್ಬಿನ ಕಾರ್ಖಾನೆಯಿಂದ ಕಾಕಂಬಿಯ ವಾಸನೆ ಬರುತ್ತದೆ. ರೈಲಿಗೆ ಈ ವಾಸನೆ ಮೊದಲು ಇರಲಿಲ್ಲ. ಆದರೆ ರೈಲು ತನ್ನ ಪ್ರಯಾಣದ ಈ ಹಂತದ ಮೂಲಕ ಹಾದುಹೋಗುವಾಗ ರೈಲಿನೊಳಗಿನ ಜನರು ಅದನ್ನು ಅನುಭವಿಸುತ್ತಾರೆ. ಅದೇ ರೀತಿ ಸೌರಮಂಡಲವು ಸತ್ಯಯುಗದ ಸಕಾರಾತ್ಮಕ ಶಕ್ತಿಗಳು ಈಗಾಗಲೇ ವಿಶ್ವದಲ್ಲಿ ಇರುವ ಹಂತದ ಮೂಲಕ ಹಾದುಹೋಗುತ್ತಿದೆ ಮತ್ತು ಆದ್ದರಿಂದ ಭೂಮಿಯ ಮೇಲಿನ ಪ್ರತಿಯೊಂದು ಕಣವೂ ಈ ಶಕ್ತಿಯನ್ನು ಪಡೆಯುತ್ತದೆ, ಅದರ ಮೇಲೆ ಪ್ರತಿಫಲಿಸುತ್ತದೆ ಮತ್ತು ಅದನ್ನು ಹೊರಸೂಸುತ್ತದೆ. ಪರಿಣಾಮವಾಗಿ ಭೂಮಿಯ ಮೇಲಿನ ಭೌತಿಕ ಜೀವನವು ತೀವ್ರವಾಗಿ ಬದಲಾಗುತ್ತದೆ. ಖನಿಜ ಸಾಮ್ರಾಜ್ಯವು ಈ ಶಕ್ತಿಗಳಿಗೆ ಮೊದಲು ಪ್ರತಿಕ್ರಿಯಿಸುತ್ತದೆ, ನಂತರ ಸಸ್ಯಗಳು, ಮರಗಳು, ಸಸ್ಯವರ್ಗ ಮತ್ತು ಪ್ರಾಣಿಗಳು ಪ್ರತಿಕ್ರಿಯಿಸುತ್ತವೆ ಮತ್ತು ಈ ಸಕಾರಾತ್ಮಕ ಶಕ್ತಿಗಳ ಪ್ರವಾಹಕ್ಕೆ ಬದಲಾಗುತ್ತವೆ. ಈ ಪರಿಸ್ಥಿತಿಯನ್ನು ನೀಡಿದರೆ ನಾವು ಮಾನವರು ಹೇಗೆ ಬದಲಾಗಲು ಸಾಧ್ಯವಿಲ್ಲ? ಮನಸ್ಸು ಮತ್ತು ಬುದ್ಧಿಶಕ್ತಿಯಿಂದಾಗಿ ಮಾನವರು ಈ ಬದಲಾವಣೆಗಳನ್ನು ವಿರೋಧಿಸುತ್ತಾರೆ. ನಮ್ಮ ಮನಸ್ಥಿತಿ ಮತ್ತು ಬುದ್ಧಿಶಕ್ತಿಯನ್ನು ಈ ಬದಲಾವಣೆಗಳಿಗೆ ಪ್ರತಿಕ್ರಿಯಿಸಲು ನಾವು ಬದಲಾಯಿಸಲು ಸಾಧ್ಯವಾಗದಿರಬಹುದು. ಆದಾಗ್ಯೂ, ಹೊಸ ಯುಗದ ಶಕ್ತಿಗಳು ಎಷ್ಟು ಪ್ರಬಲವಾಗಿರುತ್ತವೆ ಎಂದರೆ ಮಾನವರು ಹೊಂದಿಕೊಂಡು ಅಭಿವೃದ್ಧಿ ಹೊಂದಬೇಕು ಅಥವಾ ಪ್ರತಿರೋಧಿಸಿ ನಾಶವಾಗಬೇಕು. ಇವು ನಮಗೆ ಉಳಿದಿರುವ ಆಯ್ಕೆಗಳು. ಉದಾಹರಣೆಗೆ, ವಿಜ್ಞಾನಿಗಳು ಒಂದು ನಿರ್ದಿಷ್ಟ ಸ್ಥಳದಲ್ಲಿ ಚಂಡಮಾರುತ ಉಂಟಾಗುತ್ತದೆ ಎಂದು ಊಹಿಸಿದರೆ, ಆ ಸ್ಥಳದಲ್ಲಿರುವ ಜನರಿಗೆ ಸ್ಥಳಾಂತರಗೊಳ್ಳಲು ಹೇಳಲಾಗುತ್ತದೆ ಮತ್ತು ಚಂಡಮಾರುತವು ಆ ಸ್ಥಳವನ್ನು ತೊರೆದಾಗ ಮಾತ್ರ ಹಿಂತಿರುಗಲು ಸೂಚಿಸಲಾಗುತ್ತದೆ. ಆದ್ದರಿಂದ ಮಾನವರು ಹೊಂದಿಕೊಳ್ಳಬೇಕು, ಇಲ್ಲದಿದ್ದರೆ ನಾವು ಇರುವುದಿಲ್ಲ. ಕಲಿಯುಗದಲ್ಲಿ ಎಲ್ಲವೂ ಅಹಂಕಾರದಿಂದ ಕೂಡಿರುತ್ತದೆ. ಆದರೆ ಸತ್ಯಯುಗದಲ್ಲಿ ನಾವು ಆತ್ಮಕೇಂದ್ರಿತರು, ಅಸುರರು ಸ್ವಕೇಂದ್ರಿತರಾಗಿದ್ದರೆ ದೇವರುಗಳು ಸ್ವಕೇಂದ್ರಿತರು. ಸ್ವಕೇಂದ್ರಿತ ವ್ಯಕ್ತಿ ಅಹಂಕಾರಕ್ಕೆ ಬಲಿಯಾಗುತ್ತಾನೆ. ಆದರೆ ಸ್ವಕೇಂದ್ರಿತ ವ್ಯಕ್ತಿ ತಾನು ಆತ್ಮ ಮತ್ತು ದೇವರ ಪ್ರತಿಬಿಂಬ ಎಂದು ತಿಳಿದು ಹಾಗೆ ಇರಲು ಆರಿಸಿಕೊಳ್ಳುತ್ತಾನೆ. ಆದ್ದರಿಂದ ಸತ್ಯಯುಗದಲ್ಲಿ ಪ್ರತಿಯೊಬ್ಬರೂ ತಮ್ಮ ಅಂತರ್ಗತ ದೈವತ್ವವನ್ನು ಅನುಭವಿಸುತ್ತಾರೆ. ಸತ್ಯಯುಗದಲ್ಲಿ ಪ್ರಕೃತಿ ಹೇರಳವಾಗಿರುತ್ತದೆ. ಎಲ್ಲರಿಗೂ ಸಾಕಷ್ಟು ಆಹಾರ, ಸಾಕಷ್ಟು ಮರಗಳು, ಹೇರಳವಾದ ಜೀವವೈವಿಧ್ಯ, ಶುದ್ಧ, ಹೇರಳವಾದ ನೀರು ಮತ್ತು ಗಾಳಿ ಇರುತ್ತದೆ. ಯಾವುದೇ ಕೀಟಗಳು, ಸೊಳ್ಳೆಗಳು, ಕೀಟಗಳು ಮತ್ತು ಮುಳ್ಳಿನ ಸಸ್ಯಗಳು ಇರುವುದಿಲ್ಲ, ಏಕೆಂದರೆ ನಕಾರಾತ್ಮಕ ಶಕ್ತಿಗಳು ಆಹಾರ ಮತ್ತು ಪೋಷಣೆಯನ್ನು ನೀಡುತ್ತವೆ, ಇವುಗಳು ಕಣ್ಮರೆಯಾಗುತ್ತವೆ. ನಕಾರಾತ್ಮಕ ಶಕ್ತಿಗಳು ಎಂದರೆ ನಾವು ಏನು ಹೇಳುತ್ತೇವೆ? ಒಬ್ಬ ವ್ಯಕ್ತಿಯು ಬದುಕಲು ಬೇರೆಯವರನ್ನು ನಾಶ ಮಾಡಲು ಶಕ್ತಿಯನ್ನು ಬಳಸಿದಾಗ ಆ ಶಕ್ತಿಯನ್ನು ನಕಾರಾತ್ಮಕ ಶಕ್ತಿ ಎಂದು ಕರೆಯಲಾಗುತ್ತದೆ. ಒಬ್ಬ ವ್ಯಕ್ತಿಯು ಕೋಟ್ಯಾಧಿಪತಿಯಾಗಬೇಕಾದರೆ ಲಕ್ಷಾಂತರ ಜನರು ಬಡವರಾಗಬೇಕು ಮತ್ತು ಹಸಿವಿನಿಂದ ಸಾಯಬೇಕು. ಈ ರೀತಿಯ ತರ್ಕವು ಪ್ರಕೃತಿಗೆ ಸ್ವೀಕಾರಾರ್ಹವಲ್ಲ ಮತ್ತು ಅದನ್ನು ನಕಾರಾತ್ಮಕ ಎಂದು ಕರೆಯಲಾಗುತ್ತದೆ. ದೇವರು ಭೂಮಿಯ ಮೇಲಿನ ವಿವಿಧ ಜೀವಿಗಳ ನಡುವೆ ವ್ಯತ್ಯಾಸವನ್ನು ತೋರಿಸುವುದಿಲ್ಲ. ಈ ವ್ಯತ್ಯಾಸಗಳನ್ನು ಮನುಷ್ಯರು ಸೃಷ್ಟಿಸುತ್ತಾರೆ ಮತ್ತು ಇದನ್ನು ಕಲಿಯುಗದಲ್ಲಿ ಆಚರಿಸಲಾಗುತ್ತದೆ. ಇದು ಅಸಂಬದ್ಧ.
ಪ್ರಕೃತಿಗೆ ಅಸಂಬದ್ಧವಾದ ಯಾವುದಾದರೂ ಹೆಚ್ಚು ಕಾಲ ಉಳಿಯುವುದಿಲ್ಲ. ಆದಾಗ್ಯೂ ಈ ಎಲ್ಲ ವ್ಯತ್ಯಾಸಗಳು ಸತ್ಯಯುಗದಲ್ಲಿ ಕಣ್ಮರೆಯಾಗುತ್ತವೆ. ಇಂದು ಭೂಮಿಯ ಮೇಲೆ ಕಾಣುವ ಜೀವನವು ಸ್ವಾರ್ಥವನ್ನು ಮಾತ್ರ ಆಧಾರವಾಗಿಟ್ಟುಕೊಂಡು ಮಾನವಕುಲದ ಶೋಚನೀಯ ಸ್ಥಿತಿಗೆ ಕಾರಣವಾಗಿರುವ ಅನೇಕ ಆಚರಣೆಗಳು ಮತ್ತು ತತ್ವಗಳಿಂದ ಕೂಡಿದೆ. ಪ್ರತಿಯೊಬ್ಬರೂ ಅರಿಷಡ್ ವರ್ಗಗಳಿಂದ ಬಳಲುತ್ತಿದ್ದಾರೆ, ಅವರದು ಮಾತ್ರವಲ್ಲದೆ ಇತರರು ಸಹ. ಮತ್ತು ನಕಾರಾತ್ಮಕ ಶಕ್ತಿಯ ಅಧಿಕತೆಯು ಒಟ್ಟಾರೆಯಾಗಿ ವಾತಾವರಣವನ್ನು ತಲುಪುತ್ತಿದ್ದಂತೆ ಅದು ದುರ್ಬಲ ಮನಸ್ಸುಗಳಿಗೆ ಇಳಿದು ಸುತ್ತಮುತ್ತಲಿನ ತಕ್ಷಣದ ವ್ಯಕ್ತಿಗಳಿಗೆ ಪ್ರಕ್ಷೇಪಿಸಲ್ಪಡುತ್ತದೆ. ಆದ್ದರಿಂದ ಪ್ರತಿಯೊಂದು ಮನೆಯೂ ಗೊಂದಲದಲ್ಲಿದೆ. ಅಲ್ಲಿ ಮನೆಯಲ್ಲಿರುವ ಮಹಿಳೆಯರು ಮತ್ತು ಮಕ್ಕಳು ಮನೆಯಲ್ಲಿರುವ ಪುರುಷನಿಂದ ಕೋಪದ ಚಿಮ್ಮುವಿಕೆಯನ್ನು ಎದುರಿಸುತ್ತಾರೆ. ಬಡ ಮಹಿಳೆ ವಿಷಯಗಳನ್ನು ತನ್ನ ಹೆಜ್ಜೆಯಲ್ಲಿ ತೆಗೆದುಕೊಳ್ಳುತ್ತಾಳೆ, ಗೊಂದಲಕ್ಕೊಳಗಾಗುತ್ತಾಳೆ ಮತ್ತು ತಾನು ಮದುವೆಯಾದ ಪುರುಷನು ದೈಹಿಕವಾಗಿ ಒಂದೇ ಆಗಿದ್ದರೂ ಸಹ ಪ್ರತಿದಿನ ಬೇರೆ ವ್ಯಕ್ತಿ ಎಂದು ಭಾವಿಸುತ್ತಾಳೆ. ಏಕೆ ಎಂದು ಅವಳು ಆಶ್ಚರ್ಯಪಡುತ್ತಾಳೆ. ಈ ಪರಿಸ್ಥಿತಿಗೆ ಪರಿಹಾರ: ಪ್ರತಿ ಮನೆಯು ಮನೆಯಲ್ಲಿ ಒಂದು ಕೋಣೆಯನ್ನು ಪವಿತ್ರವೆಂದು ಕಾಯ್ದಿರಿಸಬೇಕು ಮತ್ತು ಸಕಾರಾತ್ಮಕ ಶಕ್ತಿಗಳ ಉಪಸ್ಥಿತಿಗೆ ಮಧ್ಯಸ್ಥಿಕೆ ವಹಿಸಬೇಕು. ಅಗತ್ಯವೆಂದು ಭಾವಿಸಿದರೆ ನೀವು ದೇವತೆಗಳ ಚಿತ್ರಗಳು ಅಥವಾ ವಿಗ್ರಹಗಳನ್ನು ಹೊಂದಬಹುದು. ಅಥವಾ ಸ್ವಚ್ಛವಾದ, ಅಚ್ಚುಕಟ್ಟಾದ ಕೋಣೆ ಸಾಕು. ಪ್ರತಿದಿನ ಒಂದು ಶ್ರೀಗಂಧದ ಕೋಲನ್ನು ಹಚ್ಚಿ. ಈ ಕೋಣೆಯಲ್ಲಿ ಮಾತ್ರ ಕುಟುಂಬದ ಪ್ರಮುಖ ವಿಷಯಗಳನ್ನು ಚರ್ಚಿಸಿ ಮತ್ತು ಚರ್ಚಿಸುವಾಗ ಕೋಣೆಯ ಬಾಗಿಲುಗಳನ್ನು ಮುಚ್ಚಿಡಿ. ನಿಧಾನವಾಗಿ ಈ ನಿರ್ದಿಷ್ಟ ಕೋಣೆಯು ಶಾಂತಿ, ನೆಮ್ಮದಿಯ ಉಪಸ್ಥಿತಿಯೊಂದಿಗೆ ಕಂಪಿಸುತ್ತದೆ ಮತ್ತು ಜೀವ ನೀಡುವ ಶಕ್ತಿಯನ್ನು ಹೊರಹಾಕುತ್ತದೆ ಎಂದು ಒಬ್ಬರು ನೋಡುತ್ತಾರೆ ಮತ್ತು ಹೀಗೆ ಮನೆಯಲ್ಲಿರುವ ಪ್ರತಿಯೊಬ್ಬರೂ ಆ ಕೋಣೆಯಲ್ಲಿ ದೀರ್ಘಕಾಲ ಕಳೆಯಲು ಬಯಸುತ್ತಾರೆ. ಹೀಗೆ ಮನೆಯಲ್ಲಿ ಮಾತ್ರವಲ್ಲದೆ ಕೈದಿಗಳು ಎಲ್ಲೆಲ್ಲಿ ತಿರುಗಾಡುತ್ತಾರೋ ಅಲ್ಲೆಲ್ಲ ಎಲ್ಲ ನಕಾರಾತ್ಮಕತೆಯನ್ನು ಶುದ್ಧೀಕರಿಸುವ ಒಂದು ಕಾಸ್ಮಿಕ್ ಟ್ರಾನ್ಸ್ಫಾರ್ಮರ್ ಅನ್ನು ಸ್ಥಾಪಿಸಲಾಗುತ್ತದೆ. ಇದು ಒಂದು ಸರಳ ಚಟುವಟಿಕೆಯಾಗಿದ್ದು, ಇದು ವಾತಾವರಣದಲ್ಲಿ ಅದ್ಭುತ ಬದಲಾವಣೆಯನ್ನು ತರುತ್ತದೆ ಮತ್ತು ಇದನ್ನು ನಿರ್ವಹಿಸುವ ಪ್ರತಿಯೊಂದು ಮನೆಯು ಎಲ್ಲಾ ಅವಶ್ಯಕತೆಗಳಲ್ಲಿ ಶಾಂತಿ, ನೆಮ್ಮದಿ ಮತ್ತು ಸಮೃದ್ಧಿ ಮತ್ತು ಒಬ್ಬರೊಂದಿಗಿನ ಸಾಮರಸ್ಯದ ಸಂಬಂಧವನ್ನು ಪ್ರತಿಫಲವಾಗಿ ನೀಡುತ್ತದೆ. ಕೋಣೆಯನ್ನು ಪವಿತ್ರವೆಂದು ಪರಿಗಣಿಸಬೇಕು ಮತ್ತು ಮನೆಯ ನಿವಾಸಿಗಳನ್ನು ಮಾತ್ರ ಒಳಗೆ ಬಿಡಬೇಕು. ನಿಧಾನವಾಗಿ ಅದು ಶಕ್ತಿಯ ಭಂಡಾರವನ್ನು ನಿರ್ಮಿಸುತ್ತದೆ. ಉದ್ಭವಿಸುವ ಪ್ರತಿಯೊಂದು ಸಮಸ್ಯೆ ಅಥವಾ ಸನ್ನಿವೇಶವು ಸುಲಭವಾಗಿ ಉತ್ತರ ಅಥವಾ ಪರಿಹಾರವನ್ನು ಕಂಡುಕೊಳ್ಳುತ್ತದೆ ಮತ್ತು ಮನೆಯಲ್ಲಿರುವ ಪ್ರತಿಯೊಬ್ಬರೂ ಆನಂದದ ಕಾರಂಜಿಯಾಗಿ ತಿರುಗಾಡುತ್ತಾರೆ. ಎಲ್ಲರಿಗೂ ಪ್ರೀತಿಯನ್ನು ಹರಡುತ್ತಾರೆ, ಮನುಷ್ಯರಿಗೆ ಮಾತ್ರವಲ್ಲದೆ ಎಲ್ಲಾ ರೀತಿಯ ಜೀವಗಳಿಗೆ. ಪ್ರಕೃತಿಯು ಇದನ್ನು ಬಹುಪಟ್ಟು ಹಿಂದಿರುಗಿಸುತ್ತದೆ. ಹೀಗೆ ಪ್ರತಿಯೊಂದು ಮನೆಯೂ ಆಗಿರುವ ಬದಲಾವಣೆಗೆ ಕೊಡುಗೆ ನೀಡುತ್ತದೆ. ಅಂತಹ ಎಲ್ಲಾ ಪ್ರಯತ್ನಗಳಲ್ಲಿ ಒಬ್ಬರು ಗೌಪ್ಯತೆಯನ್ನು ಕಾಪಾಡಿಕೊಳ್ಳಬೇಕು ಮತ್ತು ಗಮನಿಸಬೇಕು. ಅದನ್ನು ಸಂಪೂರ್ಣವಾಗಿ ಮಾಡುವವರೆಗೆ ಮತ್ತು ಯೋಜನೆ ಪೂರ್ಣಗೊಂಡ ನಂತರ ಜಗತ್ತಿಗೆ ಅದು ತಿಳಿಯುವವರೆಗೆ ಅದರ ಬಗ್ಗೆ ನೇರವಾಗಿ ಕಾಳಜಿ ವಹಿಸುವ ವ್ಯಕ್ತಿಗಳೊಂದಿಗೆ ಮಾತ್ರ ಚರ್ಚಿಸಿ.
ಈ ಗೌಪ್ಯತೆಯ ತತ್ವವನ್ನು ಮಹರ್ಷಿ ವಶಿಷ್ಠರು ನೀಡಿದ್ದಾರೆ ಮತ್ತು ಸತ್ಯಯುಗವನ್ನು ಆರಂಭಿಸಲು ಅವರು ಲಕ್ಷಾಂತರ ವರ್ಷಗಳ ತಪಸ್ಸಿನ ಆಶೀರ್ವಾದವನ್ನು ಇಡೀ ಮಾನವಕುಲದ ಮೇಲೆ ಸುರಿಸುತ್ತಾರೆ. ಅಂತಹ ಅನೇಕ ಮಹನೀಯರು ಮಹರ್ಷಿಗಳು ಮೌನವಾಗಿ ಕೆಲಸ ಮಾಡುತ್ತಿದ್ದಾರೆ ಮತ್ತು ಸಂದೇಶಗಳನ್ನು ಸ್ವೀಕರಿಸಲಾಗುತ್ತದೆ ಮತ್ತು ಮಾನವೀಯತೆಯು ಮಹಾನುಭಾವರ ನಿರ್ದೇಶನಗಳನ್ನು ಅನುಸರಿಸಲು ಪ್ರಾರಂಭಿಸಿದಾಗ ಸುವರ್ಣಯುಗವು ಮೌನವಾಗಿ ಉದಯಿಸುತ್ತದೆ. ಉದಯಿಸುತ್ತಿರುವ ಸೂರ್ಯ ಕತ್ತಲೆಯನ್ನು ಹೋಗಲಾಡಿಸುವಂತೆ. ಸಮಾಜವು ಮನೆಗಳಿಂದ ಕೂಡಿದೆ ಮತ್ತು ಪ್ರತಿಯೊಬ್ಬರೂ ಒಂದು ಅಥವಾ ಇನ್ನೊಂದು ಮನೆಗೆ ಸೇರಿದವರು. ಈಗ ಪ್ರತಿ ಮನೆಯು ಮೇಲಿನ ತತ್ವವನ್ನು ಅನುಸರಿಸಿದರೆ ಯಾವುದೇ ಸಮಸ್ಯೆಗೆ ಪರಿಹಾರವು ಬಹಳ ಸುಲಭವಾಗಿ ಉದ್ಭವಿಸುತ್ತದೆ. ಯಾವುದೇ ಎಟಿಎಂನಿಂದ ಹಣ ತೆಗೆದುಕೊಳ್ಳುವಷ್ಟು ಸುಲಭ. ಆದರೆ ಒಂದೇ ವಿಷಯವೆಂದರೆ, ಒಬ್ಬ ವ್ಯಕ್ತಿಯು ತನ್ನ ಖಾತೆಯಲ್ಲಿ ಹಣವನ್ನು ಹೊಂದಿರಬೇಕು. ಇಲ್ಲಿನ ಹಣವನ್ನು ಪ್ರತಿ ಮನೆಯ ಶಕ್ತಿಯ ಮಟ್ಟಕ್ಕೆ ಹೋಲಿಸಲಾಗುತ್ತದೆ. ಶಕ್ತಿಯ ಮಟ್ಟವನ್ನು ನಿರ್ಮಿಸಲು ಸ್ವಲ್ಪ ಪ್ರಯತ್ನ ಮಾಡಿದರೆ ಈ ವ್ಯವಸ್ಥೆಯು ಹೆಚ್ಚು ಉತ್ತಮವಾಗಿದೆ. ಉನ್ನತ ಹುದ್ದೆಯಲ್ಲಿರುವವರು ಹೆಚ್ಚಿನ ಕೊಡುಗೆ ನೀಡುತ್ತಾರೆ ಮತ್ತು ಮನೆಯಲ್ಲಿ ಪರಿಪೂರ್ಣ ಶಕ್ತಿಯ ಮಟ್ಟವನ್ನು ನಿರ್ಮಿಸಲು ಸಹಾಯ ಮಾಡುತ್ತಾರೆ.